ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ನಾವು ಮಲ್ಲಿಗೆ ಗಿಡಗಳನ್ನು ಮಳೆಗಾಲದಲ್ಲಿ ಟ್ರಿಮ್ ಮಾಡಬಾರ್ದು ಅಥವಾ ಜಾಸ್ತಿಯಾಗಿ ಕಟ್ ಮಾಡಬಾರ್ದು. ನಾವೇನು ಟ್ರಿಮ್ ಮಾಡಬೇಕು, ಒಂದು ಎಲೆ ಬಿಟ್ಟು ಅಥವಾ ಎರಡು ಎಲೆ ಬಿಟ್ಟು ಅಂತ ಎಲ್ಲ ಹೇಳ್ತೇವೆ ನೋಡಿ, ಆ ರೀತಿ ನಾವು ಕಟ್ ಮಾಡಬಾರ್ದು. ಕಾರಣ ಏನಂತ ಹೇಳಿದರೆ, ನಾವು ತುಂಬ ಮಳೆ ಬಂದರೆ, ಅಂದರೆ ಒಂದು ದಿನ ಮಳೆ ಸ್ವಲ್ಪ ಬಿಸಿಲು, ಎರಡು ದಿನ ಮಳೆ ಬಿಟ್ಟು ಎರಡು ದಿನಕ್ಕೊಮ್ಮೆ ಮಳೆ ಬರೋದು ಅಥವಾ ವಾರಕ್ಕೊಮ್ಮೆ ಆ ರೀತಿಯೆಲ್ಲ ಬರುವಾಗ ಗಿಡಗಳನ್ನು ಟ್ರಿಮ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಕಂಟಿನ್ಯೂಸ್ ಮಳೆ ಬರ್ತಾ ಉಂಟು, ಬೆಳಗ್ಗೆ ರಾತ್ರಿ ಹಗಲು ಬಿಟ್ಟು ಬಿಟ್ಟು ಮಳೆ ಬರ್ತಾ ಉಂಟು, ಆ ರೀತಿಯೆಲ್ಲ ಇರುವಾಗ ಗಿಡಗಳನ್ನು ಯಾವುದೇ ಕಾರಣಕ್ಕೂ ನಾವು ಟ್ರಿಮ್ ಮಾಡಬಾರ್ದು. ಏನಕ್ಕೆ ಅಂತ ಹೇಳಿದರೆ, ನಾವು ಟ್ರಿಮ್ ಮಾಡಿದ ಜಾಗದಲ್ಲಿ ಚಿಗುರು ಬರುವುದಿಲ್ಲ, ಅದು ಅಲ್ಲಿಗೇನೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಜಾಗ ನಾವೇನು ಟ್ರಿಮ್ ಮಾಡಿರ್ತೇವೆ ನೋಡಿ, ಅದು ಅಲ್ಲಿಗೇನೆ ಕೊಳೆತು ಅದು ಆ ಗೆಲ್ಲುಂಟಲ್ಲ ಅಲ್ಲಿಗೇನೆ ಒಂದು ಕೂತಾಗಿ ಆಗ್ತದೆ. ಅದರಲ್ಲಿ ನಾವು ಚಿಗುರುಗಳನ್ನು ನಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ನಾವು ಇನ್ನೊಮ್ಮೆ ಟ್ರಿಮ್, ಅದರಲ್ಲಿ ಚಿಗುರು ಬರಬೇಕಾದ್ರೆ ನಾವು ಇನ್ನೊಮ್ಮೆ ಟ್ರಿಮ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಟ್ರಿಮ್ ಮಾಡೋದು ಬೇಡ. ಅದಕ್ಕೆ ಏನು ಮಾಡಬೇಕಂತ ಹೇಳಿದರೆ, ಎಲ್ಲ ಒಂದು ಏನು ಗೆಲ್ಲುಗಳಲ್ಲಿ ಮೊಗ್ಗುಗಳೆಲ್ಲ ಕಂಪ್ಲೀಟ್ ಆದ ನಂತರ ಅದರದ್ದೊಂದು ಏನು ಮೊಗ್ಗು ಅರಳಲಿಕ್ಕೆ ಇರುವಂತಹ, ನೋಡಿ ನನ್ನ ಕೈಯಲ್ಲಿದೆ, ಆ ರೀತಿಯ ಒಂದು ಭಾಗ ಇರ್ತದೆ, ಅದಕ್ಕೆ ಕಡೆ ಭಾಗ ಅಂತ ಕೂಡ ಹೇಳ್ತಾರೆ. ಅದನ್ನು ಜಸ್ಟ್ ನಾವು ಒಂದು ತುದಿಯಿಂದ ಏನು ಹೂ ಮೊಗ್ಗೆಲ್ಲ ಆಗಿರ್ತದಲ್ಲ, ಆಗ ಜಸ್ಟ್ ಅದನ್ನು ಮಾತ್ರ ತೆಗಿಬೇಕು, ಒಂದು ಚಿವುಟ್ಲಿಕ್ಕೆಲ್ಲ ಹೋಗಬಾರ್ದು. ಅದನ್ನು ತೆಗೆದರೆ ಸಾಕು, ಮೊಗ್ಗುಗಳು ಪೂರ್ತಿ ಖಾಲಿಯಾದಾಗ ಅದು ಮಾತ್ರ ಉಳಿತದೆ. ಅದನ್ನು ನಾವು ಗಿಡಗಳಿಂದ ರಿಮೂವ್ ಮಾಡಬೇಕಷ್ಟೇ, ಬೇರೆ ಏನೂ ನಾವು ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ಈವಾಗ ಗಿಡಗಳಿಗೆ ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕಬಾರ್ದು ನಾವು. ಅಂದರೆ ಕೊಳೆತಿರುವಂತಹ ಗೊಬ್ಬರಗಳನ್ನು ಕೂಡ ನಾವು ಹಾಕಬಾರ್ದು. ಏನಕ್ಕೆ ಅಂತ ಹೇಳಿದರೆ ಗಿಡದ ಬುಡ ಕೊಳೆತು ಹೋಗ್ತದೆ. ಯಾಕಂತ ಹೇಳಿದರೆ ಅದು ನೀರು ಕೂಡ ಜಾಸ್ತಿಯಾಗಿ ಮಳೆ ಬರುವ, ತುಂಬ ಮಳೆ ಬರುವಾಗ ಹಾಕಬಾರ್ದು. ಮಳೆ ಕಡಿಮೆ ಇದೆ, ತುಂಬ ಚೆನ್ನಾಗಿ ಬಿಸಿಲಿದೆ ಅನ್ನುವಾಗ ಮಾತ್ರ ನೀವು ಅಂತಹ ಗೊಬ್ಬರಗಳನ್ನು ಹಾಕ್ಬೋದು. ಆದರೆ ತುಂಬ ಮಳೆ ಬರುವ ಸಂದರ್ಭದಲ್ಲಿ ನೀವು ಹಾಕಲಿಕ್ಕೇ ಹೋಗಬೇಡಿ. ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದ್ದರೂ ಕೂಡ ಯಾವುದೇ ಗೊಬ್ಬರಗಳನ್ನು ಹಾಕಬೇ ಹಾಕಬೇಡಿ. ಮೊದಲನೇದಾಗಿ ಕೊಳೆತಿರುವಂತಹ ರಸಗೊಬ್ಬರಗಳನ್ನು ಹಾಕಬೇಡಿ. ಎರಡನೇದಾಗಿ ಹಿಂಡಿಯ ಮಿಶ್ರಣವನ್ನು ಹಾಕಲೇಬೇಡಿ. ಅದು ನಮ್ಮ ಗಿಡದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನೀರು ನಿಂತರೆ ಅಥವಾ ನೀರು ನಿಲ್ಲಬೇಕಂತಲೂ ಇಲ್ಲ, ತುಂಬ ಮಳೆ ಬಂದರೆ ನಮ್ಮ ಏನು ಮಲ್ಲಿಗೆ ಗಿಡದ ಏನು ಸುತ್ತ ಉಂಟಲ್ಲ ಬುಡ ಎಲ್ಲ ಒದ್ದೆ ಒದ್ದೆ ಆಗಿರ್ತದೆ, ಡ್ರೈ ಆಗಿ ಒಣಗಿರುವುದಿಲ್ಲ. ಹಾಗಾಗಿ ಅದು ಏನು ಇಡೀ ರಾತ್ರಿ ಹಗಲು ಅಥವಾ ಇಡೀ ದಿನ ಒಂದೇ ರೀತಿ ಅದು ಏನು ನೀರಿನ ಪಸೆಯಿಂದಲೇ ಇರ್ತದೆ. ಹಾಗಾಗಿ ಅದು ಒಣಗಿರುವುದಿಲ್ಲಲ್ಲ ಒಣಗಿರುವುದಿಲ್ಲ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಹುಳಗಳ ಸಮಸ್ಯೆ ನಮಗೆ ಸ್ಟಾರ್ಟ್ ಆಗ್ತದೆ. ಹಿಂಡಿಗಳು ಅಲ್ಲೇ ಕೊಳೆತು ಕೊಳೆತು ಹುಳ ಆಗಿ ನಮ್ಮ ಗಿಡದಲ್ಲಿ ಏನು ಹುಳ ಆಗಬಾರ್ದು. ಯಾವತ್ತೂ ನಮ್ಮ ಗಿಡದಲ್ಲಿ ಹುಳಗಳನ್ನಾಗಲಿಕ್ಕೆ ನಾವು ಬಿಡಬಾರ್ದು. ಹುಳಗಳಾದರೆ ಏನಾಗ್ತದೆ ಅಂತ ಹೇಳಿದರೆ ಮಲ್ಲಿಗೆಯ ಗಿಡದ ಬೇರುಗಳನ್ನೆಲ್ಲ ತಿನ್ನಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಅಲ್ಲಿಗೆ ಕೊಳೆತು ಕೊಳೆತು ಹೋಗ್ತದೆ. ಬೇ ಏನು ಆ ಹುಳಗಳೆಲ್ಲ ಆದರೆ ಉಂಟಲ್ಲ, ಬೇರುಗಳೆಲ್ಲ ಕೊಳೆತು ಆಟೋಮೆಟಿಕ್ಕಾಗಿ ನಮ್ಮ ಗಿಡಗಳು ಒಂದೊಂದೇ ಏನು ಸಾಯುವಂಥ ಚಾನ್ಸಸ್ ತುಂಬಾ ಇದೆ. ಇದು ನಾನು ನನ್ನ ನಾನೊಮ್ಮೆ ಹಿಂಡಿ ಹಾಕಿ ಮಳೆಗಾಲದಲ್ಲಿ ನನ್ನ ಗಿಡದಲ್ಲಿ ಇದು ನನಗೆ ಅನುಭವಕ್ಕೆ ಬಂದಿದೆ. ನಾನೊಂದು ಸಲ ಮಾಡಿ ಆಮೇಲೆ ನಾನು ಈವರೆಗೂ ನಾನು ಮಾಡಲಿಲ್ಲ ಆ ಥರ. ನಾನು ಯಾವುದೇ ಕಾರಣಕ್ಕೂ ತಪ್ಪುಗಳನ್ನು ಮಾಡೋದಿಲ್ಲ. ನನ್ನ ಗಿಡ ಎಷ್ಟೇ ಹಳದಿ ಆಗಿರಲಿ, ಅದರಲ್ಲಿ ಅಂದರೆ ಈಗ ತುಂಬ ಹಳದಿ ಆಗಿದೆ, ನಿಮಗೆ ಕಾಣ್ಬೋದು. ಅಂದರೆ ಎಲ್ಲ ಗಿಡ ಅಲ್ಲ, ಕೆಲವೊಂದು ಗಿಡ ತುಂಬ ಹಳದಿ ಹಳದಿ ಆಗಿದೆ. ಅಂದರೆ ಅದರ ಗಿಡದಲ್ಲಿ ಯಾವುದೇ ಗೊಬ್ಬರಗಳನ್ನು ನಾವು ಕಾಣಲಿಕ್ಕೆ ಅದಕ್ಕೆ ಸಿಗುವುದಿಲ್ಲ ನಮಗೆ. ಅಂದರೆ ಗೊಬ್ಬರ ಹಾಕಲಿಕ್ಕೂ ಆಗುವುದಿಲ್ಲ ಈಗ ಮಳೆ ಇರುವ ಕಾರಣ. ಹಾಗಾಗಿ ತುಂಬ ಮಳೆ ಇರುವ ಕಾ ಮಳೆ ಇದ್ದ ಕಾರಣ ಇದ್ದ ಬುಡದಲ್ಲಿ ಇದ್ದಂತಹ ಗೊಬ್ಬರಗಳು ಕೂಡ ಜ್ಯೂಸಿ ಟೈಪಾಗಿ ಹೋಗಿದೆ. ಅದರಲ್ಲಿ ಈಗ ಏನೂ ಇಲ್ಲ. ಹಾಗಾಗಿ ಗಿಡ ಏನಾಗಿದೆ ಅಂತೇಳಿದರೆ ಯಾವುದೇ ಗೊಬ್ಬರಗಳಿಲ್ಲದೆ ಗಿಡ ಒಂದು ಸತ್ವ ಇಲ್ಲದ ಹಾಗೆ ಆಗಿದೆ. ತುಂಬ ಹಳದಿ ಹಳದಿ ಆಗಿದೆ ಗಿಡಗಳೆಲ್ಲ. ಆದರೆ ಪರವಾಗಿಲ್ಲ, ಎಷ್ಟೇ ಗಿಡ ಹಳದಿ ಆದರೂ ಎಷ್ಟೇ ಬಾಡಿ ಹೋದರೂ ಪರವಾಗಿಲ್ಲ, ಅದನ್ನು ಬಿಸಿಲು ಬರುವ ತುಂಬ ಬಿಸಿಲಿರುವಾಗ ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ಗಿಡಗಳನ್ನು ನಾವು ಏನು ಚೆನ್ನಾಗಿ ಮತ್ತೆ ಕೂಡ ನಾವು ಅದನ್ನು ಆರೈಕೆ ಮಾಡಿ ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಬೋದು. ಆದರೆ ಬುಡನೇ ಕೊಳೆತು ಹೋದರೆ ಗಿಡಗಳು ಸತ್ತರೆ ನಮಗೆ ತುಂಬ ನಷ್ಟ ಆಗ್ತದೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ರಸಗೊಬ್ಬರಗಳನ್ನು ಹಿಂಡಿಯ ಬಳಕೆಯನ್ನು ಹಾಕಲಿಕ್ಕೇ ಹೋಗಬೇಡಿ. ದಯವಿಟ್ಟು ದಯವಿಟ್ಟು ಯಾರು ಯಾವುದೇ ಕಾರಣಕ್ಕೂ ನಿಮ್ಮ ಗಿಡಗಳ ಮೇಲೆ ಎಕ್ಸ್ಪರಿಮೆಂಟ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಎಷ್ಟೇ ಹಳದಿ ಆದರೂ ಪರವಾಗಿಲ್ಲ. ಮತ್ತು ಈ ಸಂದರ್ಭದಲ್ಲಿ ಗಿಡಗಳನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಕೂಡ ಕಟ್ ಮಾಡಲಿಲ್ಲ. ಆದರೆ ತುಂಬ ಬಿಸಿಲಿದೆ ಅನ್ನುವ ಹಾಗಿದ್ರೆ ಗಿಡಗಳನ್ನು ಟ್ರಿಮ್ ಮಾಡ್ಬೋದು ಅಥವಾ ಕೇರೆ ಬಳ್ಳಿಗಳಿಂದ ಗಿಡಗಳನ್ನು ಮಾಡ್ಬೋದು. ಆದರೆ ಈಗ ಸಿಕ್ಕಾಪಟ್ಟೆ ಮಳೆ ಇದೆ, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ನೀವು ಕೈ ಹಾಕಲಿಕ್ಕೆ ಹೋಗಬೇಡಿ. ಹೇಗೆ ಗಿಡ ಇದೆಯೋ ಹಾಗೇನೇ ಬಿಡಿ. ಒಂದು ವೇಳೆ ಹುಳಗಳಿಗೆ ಮೆಡಿಸಿನ್ ನೀವು ಸ್ಪ್ರೇ ಮಾಡೋದಾದರೆ ಯಾವುದು ನಮಗೆ ಏನು ಫರ್ಟಿಲೈಸರ್ ಶಾಪಲ್ಲಿ ಅದಕ್ಕೆ ಗಮ್ ಅಂತ ಸಿಗ್ತದೆ. ಇವಾಗ ನಾವು ಗಮ್ಮನ್ನು ಹಾಕಿಯೇ ಸ್ಪ್ರೇಗಳನ್ನು ಮಾಡಬೇಕು, ಇಲ್ಲಾಂದರೆ ಮಳೆ ಬರುವಾಗ ಎಲ್ಲ ಅದು ಹೋಗ್ತದೆ. ಅದರ ನಮಗೆ ಏನು ಯಾವುದೇ ನಮಗೆ ಆ ಮೆಡಿಸಿನ್ಗೆ ಹಾಕಿದಂತಹ ನಮಗೆ ಒಂದು ಪರಿಣಾಮ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ನಾನು ನೆಕ್ಸ್ಟ್ ಯಾವ ಸ್ಪ್ರೇ ಮಾಡುವಾಗ ಯಾವ ಗಮ್ ಹಾಕಿದೆ, ಯಾವ ರೀತಿ ಸ್ಪ್ರೇ ಮಾಡಿದೆ ಎಂದು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದಲ್ಲಿ ಹುಳದ ಸಮಸ್ಯೆ ಜಾಸ್ತಿ ಇರ್ತದೆ. ಆದಷ್ಟು ನಿಮ್ಮ ಗಿಡದಲ್ಲಿ ಹೂವು ಅರಳಿದಂತಹ ಹೂಗಳನ್ನು ಮಲ್ಲಿಗೆಯ ಗಿಡದಲ್ಲಿ ಬಿಡಬೇಡಿ, ಬೇಗನೆ ಹುಳ ಹಿಡಿತದೆ. ಅದಕ್ಕೋಸ್ಕರ ಎಲ್ಲಿಯಾದರೂ ಸ್ವಲ್ಪ ಹುಳ ಗೆಲ್ಲುಗಳಿಗೆ ಹುಳ ಹಿಡಿದಿದೆ ಅನ್ನೋ ಹಾಗಿದ್ರೆ ಅದನ್ನು ಜಸ್ಟ್ ಅಲ್ಲೇ ಚೂಟಿ ಬಿಡಿ. ಯಾಕಂತೇಳಿದರೆ ಅದು ಇನ್ನೊಂದು ಗಿಡಗಳಿಗೆ ಸ್ಪ್ರೆಡ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಅಲ್ಲೇ ಜಸ್ಟ್ ನೀವು ಚೂಟಿ ಬಿಡಿ ಅಷ್ಟೇ, ಬೇರೇನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಹಾಗೂ ಸ್ಪ್ರೇ ಮಾಡಬೇಕಂತಿದ್ರೆ ಒಂದು ಗಮ್ಮನ್ನು ಹಾಕಿ ಆ್ಯರೋ ಅಥವಾ ಬೇರೆ ಯಾವುದಾದ್ರೂ ಹುಳಗಳಿಗೆ ನಾವು ಯಾವುದನ್ನೆಲ್ಲ ಸ್ಪ್ರೇ ಮಾಡ್ತೇವೆ ಅದನ್ನು ನೀವು ಅದರ ಜೊತೆ ಹಾಕಿ ಸ್ಪ್ರೇ ಮಾಡಿದರೆ ಆಯಿತು.
ಫೇಗಸಸ್ ಕೂಡ ನಾವು ಸ್ಪ್ರೇ ಮಾಡ್ಬೋದು. ಆದರೆ ಸ್ವಲ್ಪ ಸ್ಟ್ರಾಂಗ್ ಮಾಡಿ ನಮ್ಮ ಗಿಡಗಳಿಗೆ ಸ್ಪ್ರೇಗಳನ್ನು ಮಾಡಬೇಕಾಗ್ತದೆ ಸ್ಪ್ರೇಗಳನ್ನು ಮಾಡಬೇಕಾಗ್ತದೆ ಅಷ್ಟೇ ಸ್ನೇಹಿತರೆ, ಬೇರೇನಿಲ್ಲ. ಆದಷ್ಟು ನಿಮ್ಮ ಗಿಡಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಹೇಗಿದೆ ಹಾಗೇನೇ ಇರಲಿ ಗಿಡಗಳು. ಈವಾಗ ಯಾವುದೇ ಗೊಬ್ಬರಗಳನ್ನು ಹಾಕಲಿಕ್ಕೆ ಹೋಗಬೇಡಿ. ನೋಡಿ ನನ್ನ ಗಿಡ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಕೂಡ ಗಿಡ ಹಳದಿ ಹಳದಿ ಆಗಿದೆ, ಅದಕ್ಕೇನು ನೀವು ತಲೆ ಕೆಡಿಸಲಿಕ್ಕೆ ಹೋಗಬೇಡಿ. ಅದಕ್ಕೆ ನಂತರ ನಾವು ಒಳ್ಳೆ ಗೊಬ್ಬರಗಳನ್ನು ಹಾಕಿ ಒಳ್ಳೆಯ ಇಳುವರಿಯನ್ನು ಪಡೆಯಬಹುದು. ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.